ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ ಇವತ್ತು ಸೋಮವಾರ ಸಾಯಂಕಾಲ ಏಳುವರೆ ಆಯಿತು. ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಬೆಳಗಿಂದ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ, ಅದು ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡೀನಿ. ಏನವ ನವ್ಯಾಗ ಇಲ್ಲಿ ಮಲಗಿಸಿ ಕೆಲಸ ಮಾಡಿಕೊಂಡೆ. ಅಳಾಕತ್ತಿದ್ಲು, ನಿಂದಿರ್ತೀನಿ ಅಂತ, ಬರೇ ನಿಲಾ ನಿಂದಿರ್ತೀನಿ ಅಂತಾಳ. ಕಾಲು ನೋವು ಬರ್ತಾವು, ಬೇಡ ಮಲ್ಕೋ ಇಲ್ಲೊಂದು ಸ್ವಲ್ಪ ಹೊತ್ತಂತ ಮಲಗಿಸಿದ್ದೆ, ಅಳಾಕಂತ್ಬಿಟ್ಟಿದ್ಲು. ಮತ್ತು ಆಕಿನ ಬಿಟ್ಟು ಹೋಗಿ ನಾನು ಸ್ನಾನ ಮಾಡ್ಕೊಂಬಂದೆ ಸಾಯಂಕಾಲ. ಇವತ್ತು ಸಾಯಂಕಾಲ ಮಾಡಿಕೊಂಡೆ ಸ್ನಾನ, ಬೆಳಿಗ್ಗೆ ಮಾಡ್ಕೊಳಕ್ಕಾಗಲಿಲ್ಲ. ನವ್ಯಾಗನ ಮಾಡಿಸಿ ಮನೆ ಕೆಲಸ ಅದೆಲ್ಲ ಮುಗ್ಸೋರಿಗಿನ ಟೈಮ್ ಆಯಿತು. ಹಾಗಾಗಿ ಇವಾಗ ಮಾಡ್ಕೊಂಬಂದೆ. ತಲೆಗೆ ನಿನ್ನೆ ಎಣ್ಣೆ ಹಾಕ್ಕೊಂಡಿದ್ದೆ. ತಲೆ ಸ್ನಾನ ನಾಳೆ ಮಾಡ್ತೀನಿ. ನಾಳೆಗೆ ಮಾಡ್ಕೊಂಡೆ ಅಂದರೆ ಎಲ್ಲ ಇದಾಕೈತಿ. ಯಾಕೆ ಆ ಏನೋ ಅನ್ನಕತ್ತಿರಲ್ಲ ನೋಡ್ರಿ, ನಾನು ಹಿಂಗೆ ಲಾಗ್ ಸ್ಟಾರ್ಟ್ ಮಾಡಿದ್ರೆ ಏನೇನಾರ ಅನ್ಕೊತ ನಿಂದಿರ್ತಾರೆ.
ಏನಿಲ್ಲ. ಯಾ
ನನಗೆ ಮಾತಾಡ್ ಮುಂಚೆ ನನಗೆ ಮಾತಾಡೋದು ಕಡಿಮೆ, ಏನು ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗಿಲ್ಲ ಒಂದೊಂದು ಸಲ.
ಓ ಓ
ಓ ಅಂಥ ಟೈಮ್ನಾಗ ಇವ್ರು ಬಂದು ಏನಾರು ಕಡ್ಡಿ ಅಳ್ಳಾಡ್ಸಿದ್ರು ನಡ್ಬರ್ಕಂದ್ರೆ ಬರೋ ಮಾತನ್ನು ಹೋಗ್ಬಿಡ್ತಾವೆ ನೋಡ್ರಿ. ಓಹೋ, ಆಕಿ ಅಲ್ಲಿ ಮಕ್ಕೊಂಡಾಳ. ಸಾಯಂಕಾಲದ ಕೆಲಸ ಎಲ್ಲ ಆಗೈತಿ. ಇವ್ರು ಈಗ ಬಂದು ಓಹೋ ಆಹಾ ಅನ್ನಕತ್ತಾರ. ಏಳುವರೆಗೆ ಬಂದು ಆಗೈತೆ ನೋಡ್ರಿ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋದಾರ, ಏಳುವರೆಗೆ ಬರ್ತಾರೆ. ಬೆಳಿಗ್ಗೇನು ಒಂದು ನಾಲ್ಕು ಮುಸ್ರೆ ತೊಳೆದು ಹೋಕ್ಕಾರ ಅಷ್ಟೇ. ಇನ್ನು ಮಿಕ್ಕಿದ ಕೆಲಸ ಎಲ್ಲ ನಂದ. ಇವೆಲ್ಲ ಪಾತ್ರೆ ತೊಳೆದೆ, ಪಾತ್ರೆ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ.
ಹೊಟ್ಟೆ ಪಾಡಿಗೆ ಹೋಗ್ಬೇಕಲ್ಲ, ಒಂಬತ್ತು ಗಂಟೆಗೆ ಹೋದ್ರು ಏಳುವರೆಗೆ ಹೋದ್ರು.
ಹ್ಞೂ ಹೊಟ್ಟೆ ಪಾಡಿಗೆ ಹೋಗ್ಬೇಕು, ಹ್ಞೂ ಹೋಗ್ಲೇಬೇಕು ಮತ್ತು ಹೆಂಡ್ತಿ ಮಕ್ಕಳನ್ನ ಮಾಡ್ಕೊಂಡ್ಮೇಲೆ.
ಹ್ಞೂ.
ಬೆಳಿಗ್ಗೆ ದಾಲ್ ಮಾಡಿದ್ದೆ, ಚಪಾತಿ ದಾಲ್ ಮಾಡಿದ್ದೆ ಫ್ರೆಂಡ್ಸ್. ದಾಲ್ ಐತಿ, ಚಪಾತಿ ಖಾಲಿ ಆಗ್ಯಾವು. ಅದಕ್ಕೆ ಒಂದು ಸ್ವಲ್ಪ ರೈಸ್ ಮಾಡಿಬಿಡ್ತೀನಿ. ನವ್ಯ ನಮಿತ ಸಾಯಂಕಾಲ ಊಟ ಮಾಡ್ಯಾರ, ಐದು ಗಂಟೆಗೆ ಊಟ ಮಾಡ್ಯಾರ ಅವರಿಬ್ಬರು. ಊಟ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ ಸಾ ರಾತ್ರಿಗೆ. ಅದಕ್ಕೆ ಒಂದು ಸ್ವಲ್ಪ ರೈಸ್ ಮಾಡಿಬಿಡ್ತೀನಿ. ಚಹಾ ಕಾಸಿನಿ, ಇನ್ನೂ ಕುಡ್ದಿಲ್ಲ ನೋಡ್ರಿ. ಚಹಾ ಕಿಟ್ಟಿದ್ದೆ. ನನಗೂ ಹೊಟ್ಟೆ ಹಸ್ತಿತ್ತು, ಸಂಜೆ ಮುಂದೆ ಏನು ಊಟ ಮಾಡೋದು ಅಂತ ಅಂದ್ಕೊಂಡೆ. ಇಬ್ಬರಿಗೆ ಒಂದು ಬಟ್ಲ ಹಾಕಿದೆ ಅನ್ನ, ಇಬ್ಬರಿಗೆ ಸಾಕಾಗಿಬಿಡ್ತದೆ, ನನಗೆ ಉಳಿಲೇ ಇಲ್ಲ ರೈಸ್. ಮತ್ತೊಂದು ಸ್ವಲ್ಪ ಇವು ಇದ್ವು ಅವಲಕ್ಕಿ, ಒಂದೆರಡು ತಿಂದೆ. ತಿಂದ್ಬಿಟ್ಟು ಚಾ ಕಿಟ್ಟು ಒಂದು ಮತ್ತೆ ಪಾತ್ರೆ ಬಿದ್ದಿದ್ದು. ಸಂಜೆ ಮುಂದೆ ತೊಳೆದಿದ್ದೆ ಒಂದು ನಾಲ್ಕು ಗಂಟೆ ಸುಮಾರು. ಮತ್ತು ಐದು ಗಂಟೆ ಸುಮಾರು ಇಬ್ಬರು ಊಟ ಮಾಡಿದ್ರು ನೋಡ್ರಿ. ಇಬ್ಬರು ಊಟ ಮಾಡಿದ್ರಲ್ಲ, ಮತ್ತು ಇವರಿಬ್ಬರದು ತಾಟು, ಅಕ್ಕಿವು ಬಾಕ್ಸು, ಲಂಚ್ ಬಾಕ್ಸು, ಕುಕ್ಕರು ಎಲ್ಲ ಮತ್ತೆ ಒಂದಿಷ್ಟು ಅದು ಮತ್ತು ಅವನ್ನ ತೊಳೆದೆ, ತೊಳೆದು ಚಹಾ ಕಾಸು ಇಟ್ಟು ಸ್ನಾನ ಮಾಡ್ಕೊಂಬಂದು ಈಗ ಲಾಗ್ ಸ್ಟಾರ್ಟ್ ಮಾಡೀನಿ. ಚಹಾ ಕುಡಿಬೇಕೀಗ. ಆಕಿಗೆ ಒಂದು ವರ್ಕ್ ಕೊಟ್ಟಿದ್ದೆ, ಸೈನ್ಸು ಒಂದು ಪಾಠ ಓದಿ ಮುಗಿಸ್ಬೇಕು ನೀನು ಅಂತಂದು ಹೇಳೀನಿ. ಅದಕ್ಕೆ ಈಗ ಚಹಾ ಕಾಸಿನಿ, ಚಹಾ ಕುಡ್ದು ಹೋಗಿ ಚೆಕ್ ಮಾಡ್ತೀನಿ. ಆಕಿ ಓದೋದು ಬರೆಯೋದು ಎಲ್ಲ ಚೆಕ್ ಮಾಡಬೇಕು. ಹಿಂಗೆ ಸುಮ್ಮನೆ ಕೈ ಬಿಟ್ರೆ ಹಾಗೆ ತನಗೇನು ತಿಳಿತೈತೆ ಅದನ್ನ ಮಾಡ್ಕೊತ ಹೊಕ್ಕಾಳಾಕಿ. ಅದಕ್ಕೆ ಇವತ್ತು ಒಂದು ಲೆಸನ್ ಸೈನ್ಸ್ ಓದಿ ನನಗೆ ಒಪ್ಪಿಸ್ಬೇಕು ಅಂತ ಹೇಳೀನಿ. ಒಪ್ಪಿಸಂಗಿಲ್ಲ, ಬರ್ದು ತೋರಿಸ್ತೀನಿ ನನಗತ್ತ. ಬರೆದು ತೋರಿಸ್ಬೇಕು, ಅಲ್ಲೇ ಕುಂದಿರ್ತೀನಿ, ಪಕ್ಕಕ್ಕೆ ಕೂತ್ಕೊತೀನಿ. ನಮ್ಮ ನವ್ಯ ಅಂತೂ ಒಂದೊಂದು ಸಲ ಅಳ್ತಾಳ, ಒಂದೊಂದು ಸಲ ನಗ್ತಾಳ. ಅಯ್ಯೋ ದೇವ್ರೇ, ಸಾಕಾಗಿ ಹೋಗ್ಬಿಟ್ಟೈತಿ ನನಗಂತೂ ಆಕಿಗೆ. ಊಟನ ಒಂದು ಬೆಳಿಗ್ಗೆ ಒಂದು ಚಪಾತಿ ತಿನ್ನಿಸಿದೆ, ತಿನ್ಸಿದ ಗುಟ್ಲೆನೆ ಸುಮ್ಮನೆ ತಿಂತಾಳ ತಾನು ಒಂದು ಚಪಾತಿನ. ಆಮೇಲೆ ನಾನು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ ಗುಟ್ಲೆ ಓ ಅಂತ ಅಳಕ್ಕೆ ನಿಂತ್ಬಿಡ್ತಾಳೆ. ಹೊಟ್ಟೆ ಕಿವುಚಿ ಬಿಡ್ತೈತೆ ನನಗಂತೂ, ಉಣ್ಣಕ್ಕೂ ನೆಮ್ಮದಿ ಇಲ್ಲಲ್ಲ ಅನಿಸ್ಬಿಡ್ತೈತೆ ಒಂದೊಂದು ಸಲ. ಒಂದೊಂದು ಸಲ ಹಂಗೆ ಮಾಡ್ತಾಳೆ, ಮಿಕ್ಕಿದ ಟೈಮ್ನಾಗ ಏನು ಹಂಗೆ ಮಾಡಲ್ಲ. ನೆಗಡಿ ಕೆಮ್ಮು ಐತೆ ನೋಡಿರಿ, ಹಾಗಾಗಿ ಹಂಗೆ ಮಾಡ್ತಾಳೆ. ಇನ್ನಂದ್ರೆ ಸುಮ್ಮನೆ ಇರ್ತಾಳೆ ಸೈಲೆಂಟಾಗಿ. ಹೊಟ್ಟೆ ನೋವು ಇತ್ತು ಏನೋ, ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಹೋಗಿದ್ದೆ ಹೊಟ್ಟೆಗೆ, ಆರಾಮಾಗಿ ಸುಮ್ಮನೆ ಮಕ್ಕೊಂಡಾಳ ಈಗ. ನಮ್ಮ ಮುಂದಿದ್ರೆ ಇನ್ನೂ ಜಾಸ್ತಿ ಮಾಡ್ತಾಳೆ ಅಳೋದು, ಹಾಗಾಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಇನ್ನು ನನ್ನ ಸೀರೆ ವ್ಯಾಪಾರದ ಬಗ್ಗೆ ಏನಪ್ಪ ಅಂತಂದ್ರೆ, ಇನ್ನೂ ಒಂದು ಸೀರೆ ಉಳ್ದೈತಿ ಫ್ರೆಂಡ್ಸ್. ರಾಯಲ್ ಬ್ಲೂ ಮತ್ತು ಸ್ಕೈ ಬ್ಲೂ ಕಾಂಬಿನೇಷನ್ ಸಾರಿ ಉಟ್ಕೊಂಡ್ರೆ ಮಾತ್ರ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಎಲ್ಲರಿಗೂ. ಎಲ್ಲ ಸ್ವಲ್ಪ ಗೋಧಿ ಬಣ್ಣ ಇರೋರಿಗೆ, ವೈಟ್ ಆಗಿರೋರ್ಗೆ ಅಂತೂ ಸೂಪರಾಗಿ ಒಪ್ಪುತ್ತದು ಸೀರೆ. ಫಸ್ಟ್ಗೆ ಅದ ಸೇಲ್ ಆಗುತ್ತಾ ಅಂತ ಅಂದ್ಕೊಂಡಿದ್ದೆ ನಾನು, ಬಟ್ ಅದೇ ಲಾಸ್ಟಿಗೆ ಕುಂತೈತಿ. ನಾನು ಅಂದ್ಕೊಂಡೆ ಫಸ್ಟ್ ಇದ ಸೇಲ್ ಆಗ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತನ ಅಂದ್ಕೊಂಡೆ. ಬಟ್ ಅದನ್ನು ಯಾರೂ ಚಾಯ್ಸ್ ಮಾಡ್ಕೊಂಡಿಲ್ಲ ಇಲ್ಲಿವರೆಗೂ. ಅದೊಂದು ಸೀರೆ ಉಳ್ದೈತಿ, ಅದೊಂದು ಸೀರೆ ಯಾರಿಗಾರು ಬೇಕಂತ ತೊಗೊಂಬಿಡ್ರಿ ಫ್ರೆಂಡ್ಸ್. ಮತ್ತು ನಾನು ನಿನ್ನೆ ಹೋಗಬೇಕಾಗಿತ್ತು, ಬಟ್ ನವ್ಯಾಗನೂ ಹುಷಾರಿಲ್ಲ, ನಾನು ಹೋಗೋಂಗಿರಲಿಲ್ಲ. ಅದಕ್ಕೆ ಬೇಡ, ಇನ್ನು ಮೂರು ದಿವಸ ಹಂಗಾಗಿ ಬೇಡ ಅಂತ ಹೇಳ್ಬಿಟ್ಟು ನಾಲ್ಕು ದಿವಸ ಆಗಿತ್ತು ನಿನ್ನೆಗೆ, ಇವತ್ತಿಗೆ ಐದು ದಿವಸ ಆಯಿತು. ಎಲ್ಲ ಮುಗಿಸ್ಕೊಂಡು ಹೋದ್ರಾತು ಮುಂದಿನ ವಾರ ಅಂಥೇಳಿ ಬಿಟ್ಟೆ ಫ್ರೆಂಡ್ಸ್. ಇಲ್ಲಾಂದ್ರೆ ನಿನ್ನೆ ಹೋಗಿ ಒಂದು ಸ್ವಲ್ಪ ಸಾರಿ ತೊಗೊಂಬರ್ತಿದ್ದೆ. ಇವಾಗೇನು ಅಷ್ಟೊಂದು ಯಾವುದು ಹಬ್ಬನೇ ಇಲ್ಲ, ಏನಿಲ್ಲ. ಇನ್ನೇನು ಮದುವೆ ಫಂಕ್ಷನ್ ಅವೆಲ್ಲ ಇರ್ತಾವೆ, ಗೃಹ ಪ್ರವೇಶ, ಮದುವೆ ಫಂಕ್ಷನ್. ಬಟ್ ತೊಗೊಳ್ಳೋದು ರೇರು, ನೋಡೋಣ. ಆದ್ರೆ ಮುಂದಿನ ವಾರ ಹೋಗಿ ತೊಗೊಂಬರ್ತೀನಿ. ತೊಗೊಂಬಂದು ಮತ್ತು ಮುಂದೆ ಎದಕ್ಕೆ ಬರ್ತಾವೆ, ಯಾರು ತೊಗೊಂಡ ತೊಗೊಂತಾರೆ, ನಿಧಾನವಾಗಿ ತೊಗೊಂತಾರೆ ಅಷ್ಟೇ, ಲಘು ಲಘು ಸೇಲ್ ಆಗಂಗಿಲ್ಲ. ಅದು ಹಣೆ ಬರ್ದಾಗ ಬರ್ದಿರ್ತೈತಿ ಕೆಲವೊಬ್ಬರಿಗೆ, ಹಿಂಗೆ ನಿಧಾನವಾಗಿನ ಬೆಳೀರಿ ನೀವು ಅಂತಂದು. ಹಾಗಾಗಿ ನಮ್ಮದೆಲ್ಲ ಕೆಲಸದಾಗ ನಿಧಾನನ ಐತಿ, ನಿಧಾನನ ಇರಲಿ, ಆದ್ರೂ ಬಿಡೋಂಗಿಲ್ಲ. ಒಂದು ಒಂದು ಸ್ವಲ್ಪ ತೊಗೊಂಬರ್ತೀನಿ ಈ ಸಲ, ಒಂದು ಸ್ವಲ್ಪ ಕಡಿಮೆ ರೇಟಿನ ತೊಗೊಂಬರ್ತೀನಿ. ಕಡಿಮೆ ರೇಟ್ ಅಂದರೆ ಏನು ಗೊತ್ತಾ ಫ್ರೆಂಡ್ಸ್, ಈಗ Semi silk, Mysuru semi silk ಸೀರೆ ಬೇಕಂದ್ರೆ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ತೊಗೊಂಬಂದ್ರೆ ರೇಟನ್ನು ಜಾಸ್ತಿ ಇರುತ್ತೆ. ಕೆಲವೊಬ್ರು ರೇಟ್ ಭಾಳ ಕಡ್ಮೆ ಕೇಳ್ತೀರಿ. ಈಗ ಕಡಿಮೆ ರೇಟಿನೂ ತೊಗೊಂಬಂದ್ರೆ ಅದು ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ನಾನು ಟ್ರೆಂಡ್ ಯಾವುದೈತಿ ಅದನ್ನು ನೋಡ್ಕೊಂಬಿಟ್ಟು ತೊಗೊಂಬಂದಿದ್ದೆ. ಆದರೂ ತೊಗೊಂಡ್ರು, ಒಂದು ಮೂರು ಜನ ತೊಗೊಂಡ್ರು. ಒಂದು ಸೀರೆ ನಾ ತೊಗೊಂಡೆ, ಇನ್ನೊಂದು ಸೀರೆ ಉಳ್ಕೊಂಡೈತಿ. ಮತ್ತು ಡ್ರೆಸ್ ಅಂತೂ ಮೂರು ಡ್ರೆಸ್ ಅದಾವು. ಯಾ ಮೂರು ಡ್ರೆಸ್ ಹಂಗೆ ಒಂದು ಡ್ರೆಸ್ ನಾ ಇಟ್ಕೊತೀನಿ ಎಲ್ ಸೈಜ್, ಇನ್ನು ಎರಡು ಡ್ರೆಸ್ ಅದಾವು. ಅವು ಎರಡು ಡ್ರೆಸ್ ತೊಗೊಂಡೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬಂದ್ಬಿಡ್ತೀನಿ. ಇನ್ನು ಡ್ರೆಸ್ ತರಕ್ಕೆ ಹೋಗಲ್ಲ. ಡ್ರೆಸ್ ತರ ತೊಗೊತಾರ ಅಂತ ಅಂದ್ಕೊಂಡಿದ್ದೆ, ಬಟ್ ಯಾರೂ ಡ್ರೆಸ್ ತೊಗೊಳಕ್ಕೆ ಅಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಸೀರೆನ ತೊಗೊಂಬರ್ತೀನಿ ಬರ್ರಿ. ನನಗೇನು ಲಾಸ್ ಆಗಿಲ್ಲ ಡ್ರೆಸ್ಸಿಂದು, ಯಾಕಂದ್ರೆ ನಾನೇ ಇವಾಗ ಆ ಡ್ರೆಸ್ನ ಹೊರಗಡೆ ಶೋರೂಮ್ದಾಗ ಹೋಗಿ ತೊಗೊಂಬಂದಿದ್ರೆ ಸಾವಿರದ ಐನೂರು, ಸಾವಿರದ ಆರುನೂರು, ಏಳ್ನೂರು ರೂಪಾಯಿ ಕೊಡ್ತಿದ್ರು. ಬಟ್ ನನಗೆ ಕಡಿಮೆ ರೇಟಿಗೆ ಸಿಕ್ಕು, ಪರವಾಗಿಲ್ಲ. ಒಂದೊಂದು ಮುಂದೆ ಎದಕ್ಕಾದ್ರೂ ಬಂದ ಬರ್ತಾವೆ. ಡ್ರೆಸ್ ಅಂತೂ ವೇಸ್ಟ್ ಆಗಂಗಿಲ್ಲ. ಇನ್ನೂ ಸೀರೆ ಆದ್ರೆ ಮಡಿಚಿ ಮಡಿಚಿ ಟ್ರೀಸರಾಗಿ ಇಟ್ಬಿಡ್ತೀವಿ. ಬಟ್ ಡ್ರೆಸ್ ಆದ್ರೆ ಮನ್ಯಾಗ ಹಾಕ್ಕೋಬೋದು, ಹೊರಗಡೆ ಎಲ್ಲಾರು ಹೋದಾಗ ಹಾಕ್ಕೋಬೋದು, ಸಣ್ಣ ಪುಟ್ಟ ಏನಾದರೂ ಹಬ್ಬ ಹರಿದಿನದಾಗನು ಹಾಕ್ಕೋಬೋದು ಡ್ರೆಸ್. ಆಮೇಲೆ ನಾವು ವೀಡಿಯೋ ಮಾಡ್ತೀವಲ್ಲ, ನಮಗೂ ಎಷ್ಟು ಡ್ರೆಸ್ ಇದ್ರೂ ಕಡಿಮೆನ. ಪದೇ ಪದೇ ಅದೇ ಡ್ರೆಸ್ ಹಾಕ್ಕೊಂಡು ವಿಡಿಯೋ ಮಾಡೋಕ್ಕೂ ಒಂದೊಂದು ಸಲ ಒಂದೊಂದು ಥರ ಅನ್ನಿಸ್ತಿರ್ತೈತಿ. ಬಟ್ ಯಾರೋ ಏನೋ ಅನ್ಕೊತಾರೆ ಅಂಥೇಳಿ ದಿನಾ ಒಂದು ಡ್ರೆಸ್ ಹಾಕ್ಕೊಂಡು ವೀಡಿಯೋ ಮಾಡೋ ಅಷ್ಟು ಶ್ರೀಮಂತರಲ್ಲ. ಇದ್ದಿದ್ರಲ್ಲೇ ಸುಧಾರಿಸ್ಕೊಂಡು ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅನ್ನೋರು ಏನು ಹೆಂಗಿದ್ರು ಅಂತಾರೆ, ಇಲ್ಲ ಇದ್ದರು ಅಂತಾರೆ, ಇಲ್ಲಿ ಇಲ್ಲದೇ ಇದ್ದರು ಅಂತಾರೆ. ಹಾಗಾಗಿ ಅವ್ರಂತಾರೆ, ಅವ್ರು ಏನಂತಾರೆ, ಇವ್ರು ಏನಂತಾರೆ ಅಂದ್ಕೊಂಡು ಕೂತ್ಕೊಂಡು ಹಿಂಗೆ ಹಿಂದೆ ಉಳ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಮಾಡ್ತಾ ಹೋಗ್ಬೇಕು, ನಮಗೇನು ಅನ್ಸುತ್ತೆ ಅದನ್ನು ಮಾಡ್ಕೊತ ಹೋಗ್ಬೇಕು ಅಷ್ಟೇ ನೋಡಿರಿ. ಅವ್ರು ಇವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ನಾವು ನಮ್ಮ ಜೀವನ ಹಾಳು ಮಾಡ್ಕೋಬೇಕಾಗತ್ತೆ ಅಷ್ಟೇ. ಅದೊಂದು ಸೀರೆ ಐತಿ ಫ್ರೆಂಡ್ಸ್, ತೋರಿಸ್ ತೋರ್ಸೋದೇನು ಬೇಡ, ಸೈಡಿಗೆ ನಾ ಫೋಟೋ ಹಾಕಿರ್ತೀನಿ. ಪ್ರತಿ ಸಲನೂ ತೋರ್ಸೀನಿ, ತುಂಬ ಸತಿ ತೋರ್ಸೀನಿ. ಸೈಡಿಗೆ ಫೋಟೋ ಹಾಕಿರ್ತೀನಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ನಿಮಗೇನಾದರೂ ರಾಯಲ್ ಬ್ಲೂ ಮತ್ತು ಸ್ಕೈ ಬ್ಲೂ, ಬೆಂಟೆಕ್ಸ್ ಬಾರ್ಡ್ರು ತುಂಬ ಚೆನ್ನಾಗೈತಿ ಡ್ರೆ ಸೀರೆ. ಯಾರಿಗಾದರೂ ಹೊಸ್ದಾಗಿ ನೋಡ್ತಾ ಇರ್ತೀರಲ್ಲ ಯಾರಾದರೂ ಬೇಕಂದ್ರೆ ತೊಗೊಳ್ರಿ. ತುಂಬ ಕಡಿಮೆ ಬೆಲೆ ಕೊಡಾಕತ್ತೀನಿ, ಬೇರೆ ಕಡೆ ಎಲ್ಲ ತುಂಬ ರೇಟ್ ಐತೆ ಆ ಸೀರೆಗಳಿಗೆ. ನಾನು ಭಾಳ ಕಮ್ಮಿ ಕ ರೇಟಿಗೆ ಕೊಡಾಕತ್ತೀನಿ. ಮತ್ತು ಕ್ವಾಲ್ಟಿನೂ ಮಾತ್ರ ಅಷ್ಟು ಸೂಪರ್ ಐತಿ. ತೊಗೊಂಡವ್ರು ಮೂರು ಜನನೂ ಇಷ್ಟಪಟ್ಟು ನನಗೆ ಮತ್ತೆ ಅವರು ರಿವ್ಯೂ ಕಳ್ಸ್ಯಾರ ಸೀರೆ ಬಗ್ಗೆ, ಸೂಪರಾಗಿದ್ದಾವೆ ಸೀರೆ, ಕ್ವಾಲ್ಟಿನೂ ಚೆನ್ನಾಗೈತೆ ಅಂತೇಳಿ ಮೆಸೇಜ್ ಹಾಕ್ಯಾರ. ಬೇಕಂದ್ರೆ ಅವನು ಸೈಡಿಗೆ ಹಾಕಿರ್ತೀನಿ ನಾನು ರಿವ್ಯೂ, ನೋಡಿರಿ, ನೋಡಿಬಿಟ್ಟು ತೊಗೊಳ್ರಿ. ಅದೊಂದು ಸೀರೆ ಐತಿ ತೊಗೊಂಬಿಡ್ರಿ. ನಾನು ಮತ್ತೆ ಮುಂದಿನ ವಾರ ತೊಗೊಂಬರ್ತೀನಿ. ಈ ವಾರನ ಹೋಗಿ ತರೋದಿತ್ತು, ಬಟ್ ಹಿಂಗಾಯ್ತು, ಹಂಗಾಗಿ ಮುಂದಿನ ವಾರ ಹೋಗಿ ತೊಗೊಂಬರ್ತೀನಿ ಫ್ರೆಂಡ್ಸ್.
ಸಪೋರ್ಟ್ ಮಾಡಿರಿ, ಇಷ್ಟ ರೀ ನಿಮ್ಮ ಕಡೆ ಕೇಳೋದು, ನಾನು ಇನ್ನೇನು ಕೇಳೋಂಗಿಲ್ಲ. ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ನನ್ನ ಸಣ್ಣದೊಂದು ಬಿಸ್ನೆಸ್ಗೆ ನಿಮ್ಗೆ ಅವಶ್ಯಕತೆ ಇದ್ದರೆ ತೊಗೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇಷ್ಟೇ. ಈಗ ಚಹಾ ಕುಡಿತೀನಿ. ಚಹಾ ಕುಡ್ದು ಆಕಿನ ಹತ್ರ ಹೋಗ್ಬೇಕು ಈಗ ಒಳಗೆ. ಅಡ್ಗಿದೇನು ಕೆಲಸ ಇಲ್ಲ, ದಾಲ್ ಐತಿ, ಸ್ವಲ್ಪ ಅನ್ನ ಮಾಡ್ಕೊಂಬಿಟ್ರೆ ಆಗಿ ಹೋತ. ಅವರಿಬ್ಬರು ಸಂಜೆ ಮುಂದೆ ಊಟ ಮಾಡ್ಯಾರ ಅಂತ ಹೇಳಿದ್ನೆಲ್ಲಾಗೆಲ್ಲ. ನಾವಿಬ್ಬರ ಆಕೆ ಒಂದು ಸ್ವಲ್ಪ ಉಂಡ್ರೆ ಉಂಟಾಳ, ಇಲ್ಲ ಅಂದ್ರಿಲ್ಲ. ಪಟಾಕಿ ಅಂತೂ ಯಾವಾಗ ಬೇಕು ಅವಾಗ ಹಾರಿಸ್ತಾರೆ. ಚಹಾ ಕುಡಿದು ಮತ್ತೆ ನೋಡೋಣ ಫ್ರೆಂಡ್ಸ್. ಆದರೆ ಇವತ್ತು ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ನಾಳೆಗೆ ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ ನೋಡಿರಿ, ರಾತ್ರಿ ಅಷ್ಟು ವೀಡಿಯೋ ಮಾಡಿದೆ, ಮತ್ತು ಕಂಟಿನ್ಯೂ ಮಾಡಲಿಲ್ಲ. ಏನು ಅಡುಗೆ ಮಾಡೋಕ್ಕೆ ಕೆಲಸ ಇರಲಿಲ್ಲ, ಏನಿಲ್ಲ, ಊಟ ಮಾಡಿ ಮಲ್ಕೊಂಬಿಟ್ವಿ. ಹಾಗಾಗಿ ರಾತ್ರಿನ ಎಲ್ಲ ಪಾತ್ರೆ ಗೀತ್ರೆ ತೊಳೆದು ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿ ಕೊಟ್ಟಿದ್ದರು ನಮ್ಮ ಮನೆಯವರು. ಯಾಕಂದ್ರೆ ಹೇಳಿದ್ದೆ ನಾನು, ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಮಕ್ಕೊಂಬಿಡ್ರಿ, ಬೆಳಿಗ್ಗೆ ನನಗೂ ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ, ಮತ್ತು ನೀವು ಆರಾಮಾಗಿ ಲೇಟಾಗಿ ಎದ್ದೇಳ್ಬೋದು ಅಂತಂದು ಹೇಳಿದ್ದೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಟ್ಟು ಮಕ್ಕೊಂಡಿದ್ರು ಅವರು. ಒಂದು ಸ್ವಲ್ಪ ಟಿ ವಿನೋ ಇದು ಮೊಬೈಲ್ ನೋಡ್ಕೊತ ಇದನ್ನು ಮಾಡ್ತಾರೆ ಟೈಮ್ ಪಾಸ್. ಹಾಗಾಗಿ ನಾನು ಏನಂದರೆ ಊಟ ಮಾಡಿದ ತಕ್ಷಣ ನಾವೇನು ಮನ್ಗಿಸ್ಲೇಬೇಕು, ನಿದ್ದೆಗೆ ಬಂದುಬಿಟ್ಟಿರ್ತಾಳೆ ಆಕಿ. ನಾನು ಕರ್ಕೊಂಡು ಹೋಗಿ ಮನಗಿಸಿದ್ರೆ ಮಾತ್ರ ಮಕ್ಕೊತಾಳೆ, ಇಲ್ಲಾಂದ್ರೆ ನಾನು ಯಾವಾಗ ಹೋಗಿ ಮಕ್ಕೊತೀನಿ ಆವಾಗ ಮಕ್ಕೊಳೋದಕ್ಕಿ. ಹಂಗಾಗಿ ಅವರು ಬೆಳಿಗ್ಗೆ ಮಾಡೋ ಕೆಲಸನ ರಾತ್ರಿ ಮಾಡಿಬಿಟ್ರೆ ಅವ್ರಿಗೇನು ಬೆ ಬೆಳಿಗ್ಗೆ ಈಸಿ ಆಕೈತಲ್ಲ ಅಂತೇಳ್ಬಿಟ್ಟು ಹೇಳಿದ್ದೆ. ಹಾಗಾಗಿ ಮಾಡಿಕೊಟ್ಟಿದ್ರು. ಒಂದೊಂದು ದಿನ ಮಾಡಿಕೊಡ್ತಾರೆ, ಒಂದೊಂದು ದಿನ ಮಾಡಿಕೊಡಂಗಿಲ್ಲ. ಅವ್ರಿಗೆ ಸುಸ್ತಾದಾಗ ನಾಳೆ ಮಾಡ್ತೀನಿ ಬಿಡು ಅಂತ ಹೇಳ್ತಾರೆ, ಅಷ್ಟಕ್ಕೆ ಸುಮ್ಮನಾಗ್ಬಿಡ್ತೀನಿ. ಮತ್ತು ರಾತ್ರಿ ಎಲ್ಲ ಮಾಡಿಕೊಟ್ಟಿದ್ರು. ಆರಾಮಾಗಿ ಬೆಳಿಗ್ಗೆ ಎದ್ದು ಒಂದು ಆರು ಗಂಟೆಗೆ ಎದ್ದೆ ಫ್ರೆಂಡ್ಸ್. ಇಲ್ಲಾಂದ್ರೆ ಐದುವರೆಗೆ ಎದ್ದೇಳಬೇಕು. ಆರಕ್ಕೆ ಎದ್ಬಿಟ್ಟು ನೋಡ್ಬೋದು, ಇದು ತರಕಾರಿ ಎಲ್ಲ ಹೆಚ್ಕೊಳಕತ್ತಿದ್ದೆ. ಫಸ್ಟಿಗೆ ತರಕಾರಿ ಎಲ್ಲ ತಗೊಂಬಂದು ಹೊರಗೆ ಇಟ್ಕೊಂಡ್ಬಿಡ್ತೀನಿ. ಫ್ರಿಜ್ಜು ಅಡುಗೆ ಮನೇಲೇ ಇದ್ದರೆ ಆಗಾಗ ಏನೇನು ಬೇಕು ಅದನ್ನ ತೊಗೊಂಡಿಟ್ಕೊಂಡು ಮಾಡ್ಕೋಬೋದು. ಬಟ್ ಹಾಲ್ನಾಗ ಇರೋದ್ರಿಂದ ಫ್ರಿಜ್ಜು ಎಲ್ಲನೂ ಒಟ್ಟಿಗೆ ತೊಗೊಂಬಂದು ಅಡುಗೆ ಮನೆಗೆ ಇಟ್ಕೊಂಡು ಆಮೇಲೆ ಹೆಚ್ಚಿ ನೀಟಾಗಿ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಅಡುಗೆ ಮನೆ ಒಂದು ಸ್ವಲ್ಪ ಚಿಕ್ಕದೈತಿ, ಉದ್ದಕ್ಕೆ ಐತಿ. ಇನ್ನೊಂದು ಚೂರು ಅಗಲ ಇದ್ದಿದ್ರೆ ಅಲ್ಲೇ ಇದು ಫ್ರಿಜ್ಜಿಗೆ ಇಡೋ ಅಂಥ ಪಾಯಿಂಟ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಪಾಯಿಂಟ್ ಇದಾವೆ ಅಡುಗೆ ಮನೇಲಿ, ಫ್ರಿಜ್ ಇಡೋಕೆ ಜಾಗ ಇಲ್ಲ. ಹಂಗಾಗಿ ಹಾಲ್ನಾಗನ ಇಟ್ಟಿರ್ತೀವಿ. ರೂಮ್ನಾಗ ಇಡ್ಬೇಕಂದ್ರೆ ರೂಮ್ನಾಗನು ಇಟ್ಟರೆ ಸುಮ್ಮನೆ ಇದಾಗುತ್ತೆ ಅಂತೇಳ್ಬಿಟ್ಟು ಹಾಲ್ನಾಗ ಇಟ್ಟಿರ್ತೀವಿ. ಈಗ ನೋಡಿರಿ, ತರಕಾರಿ ಎಲ್ಲ ಹೆಚ್ಚಿ ಇಟ್ಕೊಂಡು ಮತ್ತು ಅಕ್ಕಿನೂ ತೊಳೆದು ನೆನೆ ಇಟ್ಟಿದ್ದೀನಿ. ಹಿಂದಿನ ದಿವಸನ ಬಟಾಣಿ ಕಾಳು ನೆನೆ ಹಾಕಿಟ್ಟಿದ್ದೆ ರಾತ್ರಿ ಮಲ್ಕೋಬೇಕಾದ್ರೆ, ಅದು ನೆನಪಾಯ್ತು. ಮತ್ತು ಬಟಾಣಿ ಕಾಳು ಇಲ್ಲಾಂದ್ರೆ ಅದೇನೋ ಒಂಥರ ಟೊಮೆಟೊ ಬಾತು ರ ಪಲಾವ್ಗೆ ಬಟಾಣಿ ಕಾಳು ಹಾಕಿದ್ರೆ ಒಂಥರ ಟೇಸ್ಟ್. ಹಂಗಾಗಿ ರಾತ್ರಿ ಮತ್ತು ನೆನಪಾಯಿತು, ಎದ್ದುಬಿಟ್ಟು ಬಂದು ಕಾಳು ನೆನೆ ಹಾಕಿ ಹೋಗಿ ಮಲ್ಕೊಂಡೆ ನಾನು. ಈಗ ನೋಡಿರಿ, ಮಸಾಲೆ ಎಲ್ಲ ರುಬ್ಕೊಂಡೆ. ಮಸಾಲೆಗೆ ಪಲಾವ್ ಮಾಡ್ತಾಯಿದ್ದೆ. ಭಾಳ ದಿನ ಆಗಿತ್ತು ಪಲಾವ್ ಈ ರೀತಿ ಮಸಾಲೆ ರುಬ್ಬಿ ಹಾಕಿ ಮಾಡಲಾರ್ದ.
ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ ಮತ್ತು ಒಂದು ಒಂದರಿಂದ ಒಂದೂವರೆ ಸ್ಪೂನಷ್ಟು ತುಪ್ಪನ ಹಾಕ್ತೀನಿ. ತುಪ್ಪ ಹಾಕಿ ಎರಡು ಬಿಸಿ ಆಗಬೇಕು. ಮಸಾಲೆ ರುಬ್ಕೊಂಡೆಲ್ಲ ಮಸಾಲೆಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಮತ್ತು ಶುಂಠಿ ಬೆಳ್ಳುಳ್ಳಿ ಸುಲಿದು ಹಾಕ್ಕೊತೀನಿ ಫ್ರೆಶ್ಶಾಗಿ. ಪೇಸ್ಟ್ ಹಾಕೋಂಗಿಲ್ಲ ನಾನು, ಶುಂಠಿ ಬೆಳ್ಳುಳ್ಳಿನ ಹಾಕಿಬಿಡ್ತೀನಿ ಹಾಕಿಬಿಡ್ತೀನಿ. ಇಷ್ಟೆಲ್ಲ ಹಾಕಿ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಹಾಕಿ ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ ರುಬ್ಕೊಂಬಿಡ್ತೀನಿ. ಕಾಯಿ ತುರಿ ಇತ್ತು ಅಂದರೆ ಕಾಯಿ ತುರಿನೇ ಹಾಕಿರ್ತೀನಿ, ಯಾಕಂದ್ರೆ ಚೆನ್ನಾಗಿರುತ್ತೆ ಕಾಯಿ ತುರಿ ಹಾಕಿ ರುಬ್ಬಿ ಮಸಾಲೆ ರುಬ್ಬಿ ಪಲಾವ್ ಮಾಡಿದ್ರೆ. ಹಾಗಾಗಿ ಈಗ ನೋಡ್ಬೋದು ಒಗ್ಗರ್ಣೆ ಕೊಡೋಕೆ ಎಲ್ಲನೂ ಮಸಾಲೆ ಐಟಮ್ ಹಾಕಕತ್ತೀನಿ. ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಲವಂಗ, ಮರಾಠಿ ಮೊಗ್ಗು ಮತ್ತು ಕಾ ಫ್ಲವರ್ ಬರುತ್ತೆ ನೋಡಿರಿ, ಅದು ಎಲ್ಲನೂ ಹಾಕಿ ಸಾಸ್ವೆ ಹಾಕಿ ಫ್ರೈ ಮಾಡಿದಾದಮೇಲೆ ಈರುಳ್ಳಿ ಮತ್ತು ಕರಿಬೇವು ಹಾಕಿ ಒಂದು ಸ್ವಲ್ಪ ಈರುಳ್ಳಿ ಕೆಂಪಗಾಗಬೇಕು. ಈರುಳ್ಳಿ ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ ಪಲಾವ್ಗೆ. ಹಂಗೆ ಹಸಿ ಹಸಿದು ಇದ್ದಾಗನ ಹಾಕ್ಕೋಬಾರ್ದು. ಹಂಗಾಗಿ ಒಂದು ಸ್ವಲ್ಪ ಕೆಂಪಗಾದ್ಮೇಲೆ ಹಾಕ್ಕೊಂಡು ಈಗ ನೋಡಿರಿ ಬಟಾಣಿ ಕಾಳು ಹಾಕಿ ಮತ್ತು ಹೆಚ್ಚಿಟ್ಟಿರುವಂಥ ಎಲ್ಲ ತರಕಾರಿನೂ ಹಾಕ್ಕೊಂಡೀನಿ. ತರಕಾರಿ ಅಂದರೆ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಮತ್ತು ಬಟಾಣಿ ಕಾಳು, ಒಂದು ಎರಡು ಚಿಕ್ಕದು ಟೊಮೆಟೊ ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಬೆಳಿಗ್ಗೆ ಭಾಳ ಅಂದ್ರೆ ಭಾಳ ಟೈಮ್ ಕಡಿಮೆ ಇರ್ತೈತಿ, ಒನ್ ಅವರ್ನ್ಯಾಗ ಎಲ್ಲ ರೆಡಿ ಮಾಡ್ಬೇಕಾಗತ್ತೆ. ಈಗ ತರಕಾರಿ ಎಲ್ಲ ಹಾಕಿ ಫ್ರೈ ಮಾಡಿದ ಮೇಲೆ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ವಿಡಿಯೋನ ಸ್ವಲ್ಪ ಸ್ಪೀಡಲ್ಲೇ ಇಟ್ಟೀನಿ, ಯಾಕಂದ್ರೆ ತುಂಬ ಲೆಂತಿ ಆಗಿತ್ತು ವಿಡಿಯೋ. ಕ್ಯಾಮ್ರಾದಾಗ ಹಾಕಿ ಅಡುಗೆ ಮಾಡ್ತಿರ್ತೀವಿ ನೋಡಿರಿ, ಪ ಆಗ ನಾವು ತೆಗೆದು ತೆಗೆದು ಹಾಕೋದು, ಕಟ್ ಮಾಡೋದು, ಆನ್ ಮಾಡೋದು ಮಾಡ್ತಿರ್ತೀವಿ. ಹಂಗಾಗಿ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿದು ಬಿಟ್ಟಿರ್ತೈತಿ ಈ ರೀತಿ ವಿಡಿಯೋ ಮಾಡ್ಕೊಂಡಾಗ. ವಾಯ್ಸ್ ರೆಕಾರ್ಡ ಕೊಡಾಕತ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ನೇರವಾಗಿ ಮಾತಾಡೋಕ್ಕಾಗಲ್ಲ, ಬೆಳಿಗ್ಗೆ ಅವಸರ ಇರ್ತೈತಿ. ಹಾಗಾಗಿ ಮಾತಾಡ್ಕೊತ ವಿಡಿಯೋ ಮಾಡಿದ್ರೆ ಟೈಮ್ ಆಗಿಬಿಡ್ತೈತಿ. ಹಾಗಾಗಿ ಈಗ ನೋಡಿರಿ ಎಲ್ಲ ಮಸಾಲೆ, ಗರಂ ಮಸಾಲ ಒಂದು ಸ್ಪೂನಷ್ಟು, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ಪೂನು ಅಚ್ಚ ಖಾರದ ಪುಡಿ ಹಾಕಿ ಫ್ರೈ ಮಾಡಿದ ಮೇಲೆ ಮಸಾಲೆ ಎಲ್ಲ ಹಾಕಿ ನೀಟಾಗಿ ಅದನ್ನು ಕೂಡ ಮಸಾಲೆ ರುಬ್ಬಿದ್ನೆಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅಕ್ಕಿ ನೆನೆ ಇಟ್ಟಿದ್ದೆ ನೀರು ಹಾಕಿ, ಅದೇ ಅಂದರೆ ಅಡುಗೆಗೆ ಯೂಸ್ ಮಾಡೋಂಥ ನೀರನ್ನು ಹಾಕಿರ್ತೀನಿ. ಆ ನೀರು ಹಾಕಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದಮೇಲೆ ಮುಚ್ಚಿಟ್ಬಿಡ್ತೀನಿ. ಎರಡು ವಿಷಲ್ ಬಂದರೆ ಸಾಕು. ಈಗ ನೋಡಿರಿ ವಿಷಲ್ಗೆ ಕೂಗಕ್ಕಿಟ್ಟು ಬಂದೀನಿ, ಇನ್ನೂ ಕೂಗಿದ್ದಿಲ್ಲ ಅದು. ನಾನು ಒಂದು ಸ್ವಲ್ಪ ಹೊರಗಡೆ ಹೋಗಿ ನಿಂತ್ಕೊಂಡಿದ್ದೆ, ಯಾಕಂದ್ರೆ ಅಲ್ಲೆಲ್ಲ ಒಗ್ಗರಣೆ ಕೊಟ್ಟಿದ್ನಲ್ಲ ಅದೆಲ್ಲ ಘಾಟಿಗೆ ಒಂಥರ ಆಗಿತ್ತು. ಮತ್ತು ಹೊರಗೆ ಒಂದು ಸ್ವಲ್ಪ ಫ್ರೆಶ್ ಏರ್ ಇರ್ತೈತಲ್ಲ, ಹಾಗಾಗಿ ಹೊರಗೆ ಹೋಗಿ ನಿಂತ್ಕೊಂಡಿದ್ದೆ. ನಮ್ಮ ಮನೆಯವರು ಇಲ್ಲೇ ಹಾಲಲ್ಲೇ ಮಲಗಿರ್ತಾರೆ, ಮತ್ತು ಅದನ್ನೆಲ್ಲ ಹಾಸಿಗೆ ತೆಗೆದು ಮಡ್ಚಿಡಾಕತ್ತಾರ ಅವ್ರು ಎದ್ದು. ಮತ್ತು ನಮಿತಾನು ಕೂಡ ರೆಡಿಯಾಗಿ ಬಂದ್ಲು ಸ್ನಾನ ಗೀನ ಮುಗಿಸ್ಕೊಂಡು. ಈಗ ಆಕಿಗೆ ತಲೆ ಬಾಚಿ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು ನೋಡ್ರಿ.
ಹ್ಞೂ.
ಎಣ್ಣೆ.
ಏನು ಮಾಡ್ತಿಲ್ಲ. ಹ್ಞೂ.
ಹ್ಞೂ, ಅದು ಇನ್ನು ಆಫ್ ಮಾಡೋಗ. ಸೀದಾ ಕುಂದ್ರ.
ಅಕ್ಕ.
ಹ್ಞೂ, ಉಬ್ಬಸ್ಕೊಂತೈತೆ ನನಗೆ ಹುಡುಗಿ. ಹ್ಞೂ, ಮೂಗು ಕಟ್ಕೊಂಬಿಟ್ಟೈತಿ. ಸೀದಾ ಮಕ್ಕೊಂಡಾನಿಲ್ಲ, ಸೀದಾ ಮನಗಿಸಿ ಹಚ್ಚ್ರಿ. ಅದೊಂಚೂರು ಆಫ್ ಮಾಡಿರಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಏಳು ಆರಾಗೈತಿ ಟೈಮ್ ಆತು. ಅದಕ್ಕೆ ವಿಜಿಲ್ ಎತ್ತಾಕುಂತಾರ. ಸ್ಪೂನ್.
ಇನ್ನೊಂದು ಹತ್ತು ನಿಮಿಷ ಬೇಕಾಗಿತ್ತು ಇದಕ್ಕೆ.
ಹತ್ತು ನಿಮಿಷ ಅಂತಂದ್ರೆ ನಾನು ಹೊಂಟೋಗುತ್ತ.
ಹ್ಞೂ,
ನನ್ನ
ಐದೂವರೆಗೆ ಎದ್ದಿದ್ರಲ್ಲ,
ಹ್ಞೂ ಲಂಚ್ ಬ್ಯಾಗ್.
ಹಿಂಗಾಗ್ಬಿಡ್ತೈತೆ ನಾವು.
ಹ್ಞೂ
ಅಳ್ಕೋಬೇಕು, ಬಾಕ್ಸ್ನಾಗ ಅಳ್ಕೊಂತೈತಿ.
ನನ್ನ ಬಾಕ್ಸ್ನಾಗ ಅಳ್ಕೊತ ನಿಮ್ಗೆ ಅಳ್ಕೊಳೋದೇನು?
ಹ್ಞೂ, ಇದ್ರಾಗ ಅಳ್ಕೊಂತೈತಿ.
ಹ್ಞೂ ನಮ್ಮಪ್ಪ ಅಲ್ಲೋಗಿ ನಿಂತಾರ.
ಘಮ ಘಮ ಅಂತ.
ಹ್ಞೂ ನಾ ಕ್ಯಾರೆಟ್ ತಿಂದು ಹೊಟ್ಟೆ ತುಂಬಿಸ್ಕೊಂಡೆ.
ಹ್ಞೂ
ಬಾಕ್ಸಿಗೆ ಹಾಕ್ತಾರೆ ಈಗ. ನಮ್ಮ ನಾವು ಎದ್ದು ಕುಂತು ಬಿಟ್ಟಾರ ಫ್ರೆಂಡ್ಸ್. ಸ್ವಲ್ಪ ಹಾಕು, ಫಸ್ಟ್ ಟ್ರಿಪ್ಪಲ್ಲ ಮತ್ತೆ ಉಳಿತೈತಿ.
ಹ್ಞೂ
ಇನ್ನೊಂದು ಸ್ವಲ್ಪ ಹಾಕು ಸಾಕು. ಹ್ಞೂ ಸಾಕು.
ಸ್ನ್ಯಾಕ್ಸನ್ನು ತೊಗೊಂಡು ಹೋಗಲ್ಲ,
ಹ್ಞೂ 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 ಕ ಸಾಕು.
ಅದರಿಂದ ಜಾಸ್ತಿ ಆಗ್ಬಿಡ್ತೈತಲ್ಲ.
ಹ್ಞೂ
ಬಿಸಿಯಿಂದ ಸ್ವಲ್ಪ ಅನಿಸುತ್ತೆ.
ಹ್ಞೂ ಇದನ್ನು ಪ್ಯಾಕ್ ಮಾಡ್ಕೊತೀನಿ ಫ್ರೆಂಡ್ಸ್.
ಹೊಂಟ್ಲ ನೋಡ್ರಿ, ಅವರಪ್ಪ ಮುಂದೆ ಹೋಗಿ ನಿಂತಾರ, ಆದ್ರೂ ಅವಸರ ಮಾಡ್ತಾ.
ಹ್ಞೂ ಬಾಯ್ ಮಾ.
ಹ್ಞೂ ಏಯ್
ಸೀದಾ ನಡಿಗೆ.
ಬೀಳ್ಸಿಲ್ಲ ಅಂತ ಮಾಡಿದ್ದೆ.
ಇಲ್ಲ, ಈ ಚಪ್ಪಲ್ ಮ್ಯಾಗ ಇಟ್ಬಿಡಮ್ಮ, ಮತ್ತೆ ಧೂಳು ಆಗ್ತೈತಿ.
Full greenery site.
ಬಾಯ್.
ಹ್ಞೂ ಹ್ಞೂ ಆಕೆ ಹೋದ್ಲು. ನಾನು ರಾತ್ರಿ ವೀಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ. ಈಗ ವೀಡಿಯೋ ಎಡಿಟ್ ಮಾಡ್ಕೋಬೇಕು ನಾನು ಫಸ್ಟು. ನೋಡಿರಿ, ಚಹಾ ಕಾಸ್ಬೇಕು, ಹಾಲಿಲ್ಲ, ಹಾಲು ತಂದಮೇಲೆ ಚಹಾ. ಪಲಾವ್ ಅಂತೂ ರೆಡಿ ಆಯ್ತು. ಇಲ್ಲಿ ನೋಡಿರಿ, ನಮ್ಮ ನವ್ಯ ಎದ್ದಾಳ. ಈಗ ಅಕ್ಕಿನ ಮನಗಿಸ್ಬೇಕು ಹೊಳ್ಳಿ. ಮನಗಿಸಿ ಮಕ್ಕೊಂಡ್ರೆ ಮನಗಿಸ್ತೀನಿ, ಇಲ್ಲಾಂದ್ರೆ ಇಲ್ಲ. ಫ್ರೆಂಡ್ಸ್ ನೋಡಿರಿ, ಎಲ್ಲ ನಾಷ್ಟ ಮಾಡಿದ ಮೇಲೆ ನಮಿತಾ ಹೋದ್ಲು. ನಮಿತಾ ಹೋದ್ಮೇಲೆ ನಮ್ಮ ಮನೆಯವರು ಕೂಡ ನಾಷ್ಟ ಮಾಡಿ ತೊ ಬಾಕ್ಸ್ ತೊಗೊಂಡು ಹೋದರು. ಅವರು ಹೋದ್ಮೇಲೆ ಒಂದು ಸ್ವಲ್ಪ ವೀಡಿಯೋ ಎಡಿಟ್ ಮಾಡಿದ್ದಿಲ್ಲ, ಎಡಿಟ್ ಮಾಡ್ಬೇಕಂದ್ನೆಲ್ಲ, ಎಡಿಟ್ ಮಾಡಿದೆ. ಅಪ್ಲೋಡ್ಗೆ ಕೂಡ ಹಾಕೀನಿ, ಅಪ್ಲೋಡ್ ಆಗತೈತಿ ಯೂಟ್ಯೂಬ್ ವೀಡಿಯೋ. ಈಗ ಅಕ್ಕಿ ನೆನೆ ಹಾಕಾಕತ್ತೀನಿ. ಮನ್ಯಾಗ ರೇಷನ್ ಅಕ್ಕಿ ಖಾಲಿಯಾಗಿದ್ದು ಭಾಳ ದಿವಸ ಆಗಿತ್ತು, ಇಡ್ಲಿ ದೋಸೆ ಮಾಡಲಾರ್ದ. ಅದಕ್ಕೆ ನಮ್ಮ ಮನೆಯವ್ರಿಗೆ ರೇಷನ್ ಅಕ್ಕಿ ತೊಗೊಂಬರ್ರಿ ಅಂತಂದು ಹೇಳಿದ್ದೆ. ಅಲ್ಲಿ ಯಾರಿಗೋ ಒಬ್ರು ಕೇಳಿದ್ರಂತ ಆಫೀಸ್ನ್ಯಾಗ, ತೊಗೊಂಬಂದು ಕೊಟ್ಟಿದ್ರು ಅವರು. ಒಂದು ಹತ್ತು ಕೆ ಜಿ ಅಷ್ಟು ತಂದು ಕೊಟ್ರೆ. ಹೆಚ್ಚಿಗೆನ ಅದಾವ ಏನು ಕಡಿಮೆ ಅದಾವ ಗೊತ್ತಿಲ್ಲ, ಒಟ್ಟಿನಲ್ಲಿ ಜಾಸ್ತಿನೇ ತಂದು ಕೊಟ್ಟಾರ ರೇಷನ್ ಅಕ್ಕಿ.
ನೋಡಿರಿ ಎಷ್ಟು ಹಾಕೊಂಡ ಇದು ಇಲ್ಲೈತೆ ನೋಡಿರಿ ಈ ಬಟ್ಲ. ಈ ಕಪ್ಪಲ್ಲಿ ಅಥವಾ ಬಟ್ಲದಲ್ಲಿ ಆರು ಕಪ್ಪು ಅಕ್ಕಿ ಹಾಕ್ಕೊಂಡೀನಿ. ಈ ಕಪ್ ಅಳತೆಯಲ್ಲಿ ಎರಡು ಕಪ್ಪಷ್ಟು ಉದ್ದಿನಬೇಳೆ ಹಾಕ್ಕೊಂಡೀನಿ, ಒಂದು ಕಪ್ಪು ಅವಲಕ್ಕಿ ಹಾಕ್ಕೊಂಡೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಎರಡು ಸ್ಪೂನಷ್ಟು ಇವನ್ನ ಹಾಕ್ಕೊಂಡೀನಿ ಮೆಂತ್ಯಕಾಳು. ಸಾಬುದಾನಿ ಇಲ್ಲ, ಸಾಬುದಾನಿ ಇದ್ದಿದ್ರೆ ಸಾಬುದಾನಿನೂ ಹಾಕ್ಕೊತಿದ್ದೆ. ಖಾಲಿ ಆಗ್ಯಾವು, ತರ್ಸೋಕ್ಕೂ ನೆನಪಾಗಿಲ್ಲ. ಹಾಗಾಗಿ ಇಷ್ಟೇ ಉದ್ದಿನಬೇಳೆ, ಕಡಲೆಬೇಳೆ, ಅವಲಕ್ಕಿ, ಮೆಂತ್ಯಕಾಳು ಇವು ಸಪ್ರೇಟ್ ನೆನೆ ಹಾಕ್ತೀನಿ, ಇವನ್ನ ಸಪ್ರೇಟ್ ನೆನೆ ಹಾಕ್ತೀನಿ. ಸಪ್ರೇಟ್ ಯಾಕೆ ಹಾಕ್ತೀನಿ, ಒಟ್ಟಿಗೆ ಹಾಕ್ಬೋದು, ಬಟ್ ಏನಂದ್ರೆ ಅಕ್ಕಿ ಬೇಗ ಸಣ್ಣ ಆಗಲ್ಲ, ಉದ್ದಿನಬೇಳೆ ಬೇಗ ಸಣ್ಣ ಆಗಿಬಿಡ್ತೈತಿ. ಅದಕ್ಕೆ ಫಸ್ಟಿಗೆ ಇದನ್ನು ಉದ್ದಿನಬೇಳೆ ರುಬ್ಕೊಂಡು ಅಥವಾ ಯಾವುದಾದ್ರೂ ಒಂದು ಫಸ್ಟ್ ರುಬ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಒಟ್ಟಿಗೆ ಹಾಕಿಬಿಟ್ರೆ ಇದು ತರಿ ತರಿ ಇರ್ತೈತಿ, ಅದಕ್ಕೆ ನನಗೆ ಯಾಕೋ ಅದು ಅಡ್ಜಸ್ಟ್ ಆಗಲ್ಲ ಒಟ್ಟಿಗೆ ನೆನೆ ಹಾಕೋದು. ಈಗ ಸಪ್ರೇಟಾಗಿ ನೆನೆ ಹಾಕ್ತೀನಿ ಫ್ರೆಂಡ್ಸ್. ಈಗ ಇವನ್ನ ಸ್ವಚ್ಛಗೆ ತೊಳಿತೀನಿ, ಒಂದು ಮೂರು ನಾಲ್ಕು ಸಲ ತೊಳಿತೀನಿ. ಇವೊಂದು ಸ್ವಲ್ಪ ಧೂಳು ಜಾಸ್ತಿ ಅದಾವೆ ಅಕ್ಕಿ, ರೇಷನ್ ಅಕ್ಕಿ ಧೂಳು ಇರ್ತಾವೆ ನೋಡಿರಿ. ಊರಾಗ ಜಗ್ಗ ಅಕ್ಕಿ ನಮ್ಮ ಮನ್ಯಾಗ, ನಮ್ಮ ಅವ್ವನ ಮನ್ಯಾಗ ಆಕೆ ಒಬ್ಬಾಕೆ ಇರ್ತಾಳೆ, ಒಬ್ಬಾಕಿಗೆ ಜಗ್ಗ ರೇಷನ್ ಬರ್ತೈತಿ, ಬಟ್ ಹೋಗಿ ತೊಗೊಂಬರೋಕ್ಕಾಗೋದಿಲ್ಲ. ಹಾಗಾಗಿ ಊರಿಗೆ ಹೋಗಿದ್ರೆ ತೊಗೊಂಬರ್ತಿದ್ವಿ. ಹೋದ ಸಲ ಹೋದಾಗನು ಮರ್ತು ಹಂಗೆ ಬಂದ್ಬಿಟ್ವಿ. ಈ ಸಲ ಹೋಗ್ಬೇಕಂದ್ವಿ, ಆಗಲಿಲ್ಲ. ನೋಡೋಣ ಯಾವಾಗ ಆಗುತ್ತೆ ಅವಾಗ ಹೋಕ್ಕಿವಿ. ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನಾವು ರೇಷನ್ ಅಕ್ಕಿನ ಕೊಂಡು ತೊಗೋಬೇಕು, ಅಲ್ಲಿ ನಮ್ಮ ರೇಷನ್ ಅಕ್ಕಿನ ಜಾಸ್ತಿ ಯೂಸ್ ಮಾಡಲ್ಲ, ಏನಿಲ್ಲ, ಹಂಗೆ ಇರ್ತಾವೆ. ಯಾರಿಗಾದ್ರೂ ಕೊಟ್ಬಿಡ್ತಾಳೆ ಒಂದು ಸ್ವಲ್ಪ ಅಕ್ಕಿಗೆ ಖರ್ಚಿಗೇನು ದುಡ್ಡು ಆಗುತ್ತಾ ಅಂತ ಹೇಳಿಬಿಟ್ಟು. ಈಗ ನೋಡಿರಿ ಇವನ್ನ ಸ್ವಚ್ಛಗೆ ತೊಳೆದು ನೀರು ಹಾಕಿ ನೆನೆ ಇಟ್ಬಿಡ್ತೀನಿ ಫ್ರೆಂಡ್ಸ್. ನೋಡಿರಿ ಅಕ್ಕಿ ತೊಳೆದು ನೀರು ಹಾಕಿ ನೆನೆ ಇಟ್ಟು ನಮ್ಮ ನವ್ಯನೂ ಎದ್ಲು, ಅಕ್ಕಿನ ಎಬ್ಬಿಸ್ಕೊಂಡು ಕರ್ಕೊಂಬಂದು ಮುಖ ತೊಳಿಸಿ ಕುಂದ್ರಿಸೀನಿ ಫ್ರೆಂಡ್ಸ್. ಹೊರಗೆ ಬಾಗಿಲು ಕಸ ಗುಡಿಸಿ ನೆಲ ಇದನ್ನು ಮೆಟ್ಲು ಒರೆಸಿದ್ದೇ ಇಲ್ಲ, ಒಂದು ವಾರ ಆಗಿತ್ತು, ಹುಷಾರಿಲ್ಲ ಅಂತ ಹೇಳಿಬಿಟ್ಟು. ಹಾಗಾಗಿ ಇವತ್ತು ಎಲ್ಲ ಒರೆಸ್ಕೊಂಬಂದೆ. ಸಮಾಧಾನನೇ ಇರಲ್ಲ ನನಗೆ ಮನೆ ಮುಂದೆ ಕಸ ಗುಡಿಸಿಲ್ಲ ಒರೆಸಿಲ್ಲ ಅಂತಂದ್ರೆ, ಯಾಕಂದ್ರೆ ಅದು ಮನಸ್ಸಿನಾಗ ಕೊರಿತಿರ್ತೈತಿ, ಅಯ್ಯೋ ಒರೆಸ್ಲಿಲ್ಲ, ಅಯ್ಯೋ ಒರೆಸ್ಲಿಲ್ಲ ಅಂತ ಹೇಳಿಬಿಟ್ಟು. ಕ್ಲೀನಾಗಿದ್ದರೆ ಸಮಾಧಾನ ಇರ್ತೈತಿ ಮನಸ್ಸಿಗೂ ಕೂಡ. ಈಗ ಅದು ಎಲ್ಲ ಕೆಲಸ ಮುಗಿಸ್ಕೊಂಬಂದೆ, ಗುಡಿಸಿ ಒರೆಸಿ ಬಂದೆ ಇವತ್ತು. ಒಂದೊಂದು ಸಲ ಹಂಗೆ ಒರೆಸ್ಕೊಂಬಂದ್ಬಿಡ್ತೀನಿ, ಧೂಳು ಜಾಸ್ತಿ ಇಲ್ಲ ಅಂದ್ರೆ. ಒಂದು ವಾರ ಆಗಿತ್ತು ನೋಡಿರಿ, ಹಾಗಾಗಿ ಗುಡಿಸಿದ್ದಿಲ್ಲ ಒರೆಸಿದ್ದಿಲ್ಲ. ಅದಕ್ಕೆ ಇವತ್ತು ಗುಡಿಸಿ ಒರೆಸ್ಕೊಂಡು ಸ್ವಚ್ಛ ಮಾಡಿ ಬಂದೀನಿ ಬಾಗ್ಲನ, ಮೆಟ್ಲು ಬಾಗ್ಲ ಎಲ್ಲ. ನಮ್ಮ ನವ್ಯ ಕೆಮ್ಮು ಕಡಿಮೆನೇ ಆಗಿಲ್ಲ ಫ್ರೆಂಡ್ಸ್. ನವ್ಯ ಬಂಗಾರಿ ಓಯ್ ನೋಡಿರಿ, ಕ್ಲಿಪ್ ಹಾಕಿದ್ರೆ ಕಿತ್ತು ಒಗ್ದಾವ ನೋಡ್ರಿ. ಕ್ಲಿಪ್ ಎಲ್ಲಿ ಹೋದು? ಇಲ್ಲಿ ಒಂದೇ ಉಳ್ದೈತೆ ನೋಡ್ರಿ ಲಾಸ್ಟಿಗೆ. ಮುಸ್ಗರಿತ ಮೂಗು ಬಂದಾಗ್ಬಿಟ್ಟೈತಿ. ಎಷ್ಟಂತ ಮಾಡ್ಬೇಕು ಹೇಳ್ರಿ. ಟ್ಯಾಬ್ಲೆಟ್ ಕೊಡಿಸಿದ್ವಿ, ಇಂಜೆಕ್ಷನ್ ಹಾಕಿಸಿದ್ವಿ, ಕಡಿಮೆನೇ ಆಗಲಿಲ್ಲ. ಹಾಂ, ಇನ್ನು ಸ್ನಾನ ಬಿಡ್ಸೋಕ್ಕೂ ಆಗಲ್ಲ, ದಿನ ಸ್ನಾನ ಮಾಡಿಸ್ಲೇಬೇಕು, ಹೌದಿಲ್ಲ? ಹಾಂ, ಓಕೆ. ಆಕಿಗೆ ಮುಖ ತೊಳಸೀನಿ, ನಾನು ಮುಖ ತೊಳ್ಕೊಂಬಂದೆ. ತಲೆ ಸ್ನಾನ ಮಾಡಬೇಕು, ಆಮೇಲೆ ಮಾಡ್ತೀನಿ ಮಧ್ಯಾಹ್ನ ಮೇಲೆ. ಸಂಜೆ ಮುಂದೆ ದೀಪ ಹಚ್ತೀನಿ. ಮನೆಯೆಲ್ಲ ಒರೆಸ್ಕೊಂಡೆ, ಒಳಗೆ ಒರೆಸಿಲ್ಲ ಇನ್ನೂ, ಹೊರಗಷ್ಟೇ ಒರೆಸ್ಕೊಂಡೀನಿ, ಒಳಗೆ ಒರೆಸ್ಬೇಕು. ಎಣ್ಣೆ ಹಚ್ಕೊಂಡೀನಿ, ಕೂದ್ಲು ಹೆಂಗಾಗ್ಯಾವ ನೋಡ್ರಿ. ಕಿವಿ ಯಾಕೋ ಕಡಿತ ಬಂದೈತಿ. ಓಕೆ ಫ್ರೆಂಡ್ಸ್, ಬೆಳಿಗ್ಗೆ ಪಲಾವ್ ಮಾಡಿದ್ನಲ್ಲ, ಅದನ್ನು ಬಿಸಿ ಮಾಡ್ತೀನಿ ಈಗ. ಬಿಸಿ ಮಾಡಿ ತಿಂತೀವಿ ಫ್ರೆಂಡ್ಸ್. ನೋಡಿರಿ, ಈಗ ಬಿಸಿ ಮಾಡ್ಕೊಂಬಂದೆ ಪಲಾವು. ಓ ವಾ ವಾ ಓ ವಾ ಹ್ಞೂ ಆಬು ಕುಡಿ, ಸ್ವಲ್ಪ ಆಬು ಕುಡಿ, ಸ್ವಲ್ಪ ಕುಡಿದು ಈಗ ಇನ್ನೊಂದು ಸ್ವಲ್ಪ ಕುಡ್ಸಕ್ಕೆ ಹೋಗಿ ಕುಡಿ ಒಳಗೆ. ಹ್ಞೂ ಆಮ ಹಾಂ ನೋಡ್ರಿ ಹೆಂಗೈತಿ ಕಫ, ಕೆಮ್ಮು ಕಫ. ಅಯ್ಯೋ ವಿಚಿತ್ರ. ಈಕಿಗೆ ಬಂತು ಅಂದ್ರೆ ಬೇಗ ಕಡಿಮೆನೇ ಆಗಲ್ಲ. ನಮಗೆಲ್ಲರಿಗೆ ಕಡಿಮೆ ಆದರೆ ಈಕಿಗೆ ಕಡಿಮೆ ಆಗಲ್ಲ ಹಂಗೆ. ಹಾಂ ಹ್ಞೂ ಆ ಮಾಡು ಮಮ್ಮು ತಿನ್ನು, ಮಮ್ಮು ತಿನ್ನಲ್ಲ, ಮಮ್ಮು ತಿನ್ನಲ್ಲ. ಹ್ಞೂ ಹ್ಞೂ ಚೆನ್ನಾಗೈತಾ? ಚೆನ್ನಾಗೈತೆ ಮಮ್ಮು? ಹಾಂ ಮಮ್ಮು ಚೆನ್ನಾಗೈತಾ? ಮಾತಾಡು. ತಿನ್ನಕತ್ತೀನಿ, ಏನು ಮಾತಾಡ್ಲತ್ತಾಳ ಏನು? ಹ್ಞೂ ಹ್ಞೂ ನಿಧಾನ ನಿಧಾನ ಆಯ್ತೀನಿ. ಹ್ಞೂ ನಾವೇ ಗುಡ್ ಗರ್ಲ್ ಅದಾಳ ಅದಿಲ್ಲ. ಚೆನ್ನಾಗೈತೆ ಮಮ್ಮು? ಹಾಂ ನಾವೇ ಮಮ್ಮು ಚೆನ್ನಾಗೈತೆ? ಹ್ಞೂ ಹಾಯ್ ಮಾಡುವಲ್ಲ, ಹಾಯ್ ಎಲ್ಲರಿಗೂ ಅನ್ನ, ಎಲ್ರಿಗೂ ಹಾಯ್ ಅನ್ನ. ಅಂತೂ ತಿನ್ನಕ್ಕೆ ಎಷ್ಟೊತ್ತು ಮಾಡ್ತಾಳ್ರಿ. ಹ್ಞೂ ಹ್ಞೂ ನಿನ್ನೆ ರಾತ್ರಿ ಒಂದು ನಮ್ಮ ಮನೆಯವ್ರ ಫೋನ್ಯಾಗ ಒಂದು ಹಳೆ ವಿಡಿಯೋ ನೋಡತ್ತಿದ್ದೆ. ಎಷ್ಟು ಆ್ಯಕ್ಟಿವ್ ಆಗಿದ್ಲು ನಮ್ಮ ನವ್ಯ ಅವಾಗ. ಮನ್ಯಾಗ ತಾನೇ ಓಡಾಡ್ತಿದ್ಲು ಕೈ ಬಿಟ್ಟು. ಅದು ದೊಡ್ಡ ಮನೆ ಆಕ್ಕಿತ್ತ, ಹಾಗಾಗಿ ಆ ಕೈ ಬಿಟ್ಟು ಎಲ್ಲ ಓಡಾಡ್ತಿದ್ಲು. ಈಗ ಇಲ್ಲಿ ಹೆಂಗಂದ್ರೆ ನಿಂತಲ್ಲೇ ನಿಂದ್ರದು, ಕುಂತಲ್ಲೇ ಕುಂದ್ರದು ಆಗ್ಬಿಟ್ಟೈತಿ. ಚಿಕ್ಕದಾತು ಮನೆ. ನನಗೆ ಬೇಜಾರಾಯ್ತು ನಿನ್ನೆ ಆ ಫೋ ಇದು ವಿಡಿಯೋ ನೋಡಿ. ಅಲ್ಲೇ ಇದ್ದಿದ್ರೆ ಬಾಡಿಗೆ ಜಾಸ್ತಿ ಆಕ್ಕಿತ್ತು. ಏನು ಮಾಡ್ತೀರಿ, ಖಾಲಿ ಮಾಡ್ಕೊಂಬಂದ್ಮೇಲೆ ಈಗ ಹಿಂಗೆ ಅನ್ಸಾಕತ್ತೈತಿ. ಅದು ಮನೆ ದೊಡ್ಡದಿತ್ತ, ಮನ್ಯಾಗೆಲ್ಲ ಓಡಾಡ್ತಿದ್ಲು. ಮತ್ತು ಸೋಫಾ ಗೀಫಾ ಏನೂ ಇದ್ದಿದ್ದಿಲ್ಲ ಅವಾಗ. ಜಾಗ ಆಕಿಗೆ ಓಡಾಡೋಕೆ ಈಸಿ ಆಕ್ಕಿತ್ತು. ಈಗ ನಿಂತಲ್ಲೇ ನಿಂತು ಬಿಡ್ತಾಳೆ, ನಾವೇ ಓಡಾಡಿಸ್ಬೇಕು. ಬಿಸಿ ಮಾಡಿನೇ ಆರೇ ಬಿಡ್ತು ನೋಡ್ರಿ, ಅಷ್ಟು ಚಳಿ ಐತಿ ಬೆಂಗಳೂರೊಳಗೆ. ಕೈ ತೆಗಿ, ಎರಡು ಕೈ ಇಟ್ಕೊಂತ.
ಹ್ಞೂ ಬಾಯ್ ಅನ್ನ, ಬಾಯ್ ಫ್ರೆಂಡ್ಸ್, ತಿಂತೀವಿ ಮಮ್ಮು ತಿಂತೀವಿ, ಬಾಯ್ ಅನ್ನ ಅನ್ನ ಬಾಯ್ ಬಾಯ್ ಮಾಡು, ಬಾಯ್ ಮಾಡು. ಮಾತಾಡಲ್ಲ ಇವತ್ತು? ಹಾಂ, ಕ್ಯಾಮ್ರಾ ಆಫ್ ಮಾಡಿಂದ ಚಲೋ ಮಾಡ್ತಾಳೆ. ಅಲ್ಲ ನೋಡ್ರಿ, ಎರಡು ಕೈ ಇಟ್ಕೊತಾಳ್ರಿ. ಒಂದು ಒಂದು ಸಾಕಾಗಲ್ಲನ ಕೈ ಇಟ್ಕೊಳಕ್ಕೆ? ಹಾಂ, ಎರಡು ಇಟ್ಕೊತಿದ್ವಿ. ಹಾಂ, ಇದು ನೆಗಡಿ ಕಡಿಮೆ ಆಗೋ ಮಟ್ಟ ಇಷ್ಟ ಹಾಕಿದೆ. ಹ್ಞೂ ಹ್ಞೂ ಓಕೆ ಫ್ರೆಂಡ್ಸ್, ಆಕಿಗೆ ತಿನ್ನಿಸಿ ನಾನು ತಿಂದು ಮತ್ತು ಮುಂದಿನ ಕೆಲಸ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ದೊಡ್ಡದಾಗುತ್ತೆ ಮುಂದೆ ಕಂಟಿನ್ಯೂ ಮಾಡ್ಕೊತ ಹೋದ್ರೆ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ, ವಿಡಿಯೋ ನೋಡಿ ನಿಮ್ಮ ಪ್ರೀತಿ ವಿಶ್ವಾಸ ಆಶೀರ್ವಾದ ಯಾವಾಗಲೂ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.